ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಮುಕ್ತಾಂಬ ಆದ ನಾನು ಇವತ್ತು ಟೈಮ್ಸ್ ಆಫ್ ಇಂಡಿಯಾದವರು ಮತ್ತು ಎಕನಾಮಿಕ್ ಟೈಮ್ಸ್ನವರು ನನಗೆ ಕೊಟ್ಟಿರ್ತಕ್ಕಂಥ Women's Entrepreneur for Social Work ಅನ್ನೋ ಒಂದು ಬಿರುದು ಏನಿದೆ, ಅವಾರ್ಡ್, ನಿಜಕ್ಕೂ ನನಗೆ ಖುಷಿ ತಂದಿದೆ. ನನ್ನ 26 ವರ್ಷಗಳಿಂದ ನಾನು ಮಾಡಿದ ಸತತವಾದಂಥ ಸಮಾಜ ಸೇವೆಗಾಗಿ ನನ್ನನ್ನು ಗುರುತಿಸಿದ್ದಾರೆ. ನನ್ನ ಒಂದು ಸಂಸ್ಥೆಯಿಂದ ಇಲ್ಲಿಯವರೆಗೆ ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀನಿ. ಅನೇಕ ಸಂಘ ಸಂಸ್ಥೆಗಳ ಜೊತೆ ಒಡನಾಟವನ್ನು ಇಟ್ಕೊಂಡು ಸಮಾಜಮುಖಿಯಾಗಿ, ಅದರಲ್ಲೂ ಸ್ತ್ರೀಯರನ್ನು ಸಬಲೀಕರಣ ಮಾಡಲಿಕ್ಕೆ, ಸ್ತ್ರೀಯರನ್ನ ಮತ್ತು ವಿದ್ಯಾರ್ಥಿನಿಯರನ್ನ ಹೆಚ್ಚು ಹೆಚ್ಚು ಮುಖ್ಯವಾಹಿನಿಗೆ ತರಲಿಕ್ಕೆ ಸಾಕಷ್ಟು ಕೆಲಸಗಳನ್ನು, ಕಾರ್ಯಕ್ರಮಗಳನ್ನು, ರೂಪುರೇಷೆಯನ್ನು ಸಿದ್ಧಪಡಿಸ್ಕೊಂಡು ಸಾಕಷ್ಟು ಅನೇಕ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇನೆ. ಹಾಗೆ ನಾನು ಸಿದ್ಧಗಂಗಾ ಮಠದ ವಿದ್ಯಾರ್ಥಿನಿಯಾಗಿ ಕಳೆದ 5 ವರ್ಷಗಳಿಂದ ಕಾಲೇಜ್ ಫಾರ್ ವುಮೆನ್ಸ್ ಏನಿದೆ, Arts, Science, Commerce College for Womens ಏನಿದೆ ಸಿದ್ಧಗಂಗಾ ಸಂಸ್ಥೆಯ, ಅದರಲ್ಲಿ ಅಲ್ಯೂಮಿನಿ ವೈಸ್ ಪ್ರೆಸಿಡೆಂಟ್ ಆಗಿ 5 ವರ್ಷಗಳಿಂದ ಉನ್ನತವಾದಂಥ ಕಾರ್ಯಗಳನ್ನ ಸಹ ಮಾಡ್ತಾ ಬಂದಿದ್ದೇನೆ. ಇವತ್ತು ಏನು ನನಗೆ ಈ ಅವಾರ್ಡ್ ಮತ್ತು ಸ್ಥಾನಮಾನ ಸಿಕ್ಕಿದೆ, ಅದೆಲ್ಲ ಪರಮ ಪೂಜ್ಯ ಶ್ರೀ ಶಿವಕುಮಾರ್ ಮಹಾಸ್ವಾಮೀಜಿಗಳವರಿಗೆ ಸಲ್ಲಬೇಕು ಅನ್ನೋದು ನನ್ನ ಮನದ ಆಸೆ. ಇನ್ನೂ ಹೆಚ್ಚು ಸಮಾಜಮುಖಿ ಕೆಲಸ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಮಹಿಳೆಯರ, ಹೆಣ್ಣು ಮಕ್ಕಳ ಮುಖ್ಯವಾಹಿನಿಗೆ ತಂದು ಸಬಲೀಕರಣಗೊಳಿಸುವ ನನ್ನ ನಿಟ್ಟಾಗಿ ಶ್ರೀ ಸಬಲೀಕರಣವೇ ನನ್ನ ಧ್ಯೇಯೋದ್ದೇಶವಾಗಿದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಹೆಚ್ಚು ಹೆಣ್ಣು ಮಕ್ಕಳು ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಮುಂದಿನ ದಿನಗಳಲ್ಲಿ ಮಹಾಸಭೆಯಲ್ಲಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇದನ್ನು ಕಾರ್ಯೋನ್ಮುಖಗೊಳಿಸ್ತೇನೆ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿದಂಥ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಎಷ್ಟು.